ಎಲ್ರಿಗೂ ನಮಸ್ಕಾರ. ಇಲ್ಲಿರೋರೆಲ್ಲರೂ ಖುಷಿ ಆದರೆ ನಾನು ಖುಷಿ ಆದಂಗೆ. ಫಸ್ಟ್ ಆಫ್ ಆಲ್ ನಾವು ಖುಷಿ ಆಗಬೇಕು, ಅಂದರೆ ಸಿನಿಮಾ ಮಾಡೋರು ಖುಷಿ ಆಗಬೇಕು. ಯಾವುದೇ ಪ್ರಾಸೆಸ್ ಆದರೂ ನಮ್ಗೆ ಇಷ್ಟ ಆಗಬೇಕು ಅನ್ನೋದನ್ನು ನಾವು ಬಿಲೀವ್ ಮಾಡಬೇಕು. ನಮ್ಗೆ ಇಷ್ಟ ಆದರೆ ಅದು ಇನ್ನೂ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂತ. Because ಎದುರುಗಡೆ ಇರೋರ್ಗೆ ಏನು ಇಷ್ಟ ಆಗುತ್ತೆ ಅನ್ನೋದು ನಮ್ಗೆ ಜಾಸ್ತಿ ಗೊತ್ತಿರಲ್ಲ. ನಮ್ಮ ಇಷ್ಟಕ್ಕೆ ನಾವು ಮಾಡಿದಾಗ ಅದೇ ಥರ ಲೈಕ್ ಮೈಂಡೆಡ್ ಅದನ್ನು ಇಷ್ಟಪಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇವತ್ತು ಈ ಆ, ನಾನೇ ನೀನಂತೆ ಸಾಂಗು ಲಾಂಚು ನಮ್ಮ ನನ್ನ ಡಿಯರೆಸ್ಟ್ ಫ್ರೆಂಡು ಅರ್ಜುನ್ ಜನ್ಯ ಅವರು ತುಂಬ ಬ್ಯುಸಿ ಇದ್ದ ಕಾರಣ ಬಂದಿಲ್ಲ. ಬಟ್ ಇವತ್ತು ಈ ಸಾಂಗು ಏನು ಇಷ್ಟೊತ್ತು ನೀವು ನೋಡಿದ್ರಿ ಆ, ಐದು ಭಾಷೆಯಲ್ಲಿ ಆ, ಈ ಸಾಂಗ್ ಇವತ್ತು ಈ ಥರ ಸೌಂಡ್ ಆಗ್ತಾ ಇದೆ, ಆ, ಇಷ್ಟು ಲೈಕಬಲ್ ಆಗ್ತಾ ಇದೆ. ಕೇಳಿದ್ರೆ ಡೈರೆಕ್ಟು ವೈನ್ಸ್ ಒಳಗೆ, ಮೆದುಳೊಳಗಲ್ಲ, ಮೇ ವೈನ್ಸ್ ಒಳಗಡೆ ಹೋಗುವಂಥ ಒಂದು ಮೆಲಡಿ ಟ್ಯೂನ್ ಇದು. ತುಂಬ ನಾನು ನನ್ನ ಕೆರಿಯರಲ್ಲಿ ಯಾವ ಯಾವ ಸಾಂಗಿಗೂ ಇಷ್ಟೊಂದು ನಾನು ಟೈಮ್ ತೊಗೊಂಡಿರಲಿಲ್ಲ. ಆಲ್ಮೋಸ್ಟ್ ಅಂದರೆ ನಾವು ಕಂಪೋಸಿಂಗ್ ಶುರು ಮಾಡಿದ್ರೆ ಒಂದು ಎರಡು ತಿಂಗಳು, ಮೂರು ತಿಂಗಳು ಮ್ಯಾಕ್ಸಿಮಮ್. ಒಂದು ಎರಡು ಎರಡು ಟ್ಯೂನು, ಮೂರು ಟ್ಯೂನನ್ನು ಆಪ್ಷನ್ ಆಗಿ ತೊಗೊಳ್ತೀನಿ ಅಷ್ಟೇ ನಾನು. ಅಷ್ಟರೊಳಗಡೆ ಕೊಟ್ಬಿಡ್ತಾರೆ ಯೂಶ್ವಲಿ ನನ್ನ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲರೂ. ಅದರಲ್ಲೂ ಅರ್ಜುನು ಎಕ್ಸ್ಪರ್ಟು, ನನಗೆಲ್ಲ ಹಿಟ್ ಸಾಂಗ್ಗಳನ್ನೇ ಕೊಟ್ಟಿರೋದು. ಬಟ್ ಇದು ಸ್ವಲ್ಪ ತುಂಬ ನನ್ನ ಎಕ್ಸ್ಪೆಕ್ಟೇಷನ್ನೇ ತುಂಬ ಮೇಲಿತ್ತು. ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸು ಈ ಸಾಂಗಿಗೆ ಪ್ರಾಸೆಸ್ ಆಗಿರೋದು. ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಟೆನ್ ಸಿಟ್ಟಿಂಗ್ಸ್ ಆಗಿದೆ ಅರ್ಜುನ್ಗೂ ನನಗೂ. ಟೆನ್ ಸಿಟ್ಟಿಂಗ್ಸಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಟ್ಯೂನ್ ಕೊಟ್ಟಿದ್ದಾರೆ ಆ, ಅರ್ಜುನ್ ಅವರು ಈ ಪರ್ಟಿಕ್ಯುಲರ್ ಸಿಚುವೇಶನ್ಗೆ. ಹದಿನೈದು ಟ್ಯೂನ್ಗಳಲ್ಲಿ ನನಗೆ ಸಮಾಧಾನ ಆಗದಲ್ಲೇ ಫೈನಲ್ ಆಗಿ ನಾನು ನನಗೆ ಸಮಾಧಾನ ಆಗಿ ಈ ಟ್ಯೂನ್ ಓಕೆ ಅಂತೇಳಿ ಫ್ರೀಸ್ ಮಾಡಿರೋ ಟ್ಯೂನನ್ನೇ ನೀವೀಗ ಸಾಂಗಾಗಿ ಕೇಳ್ತಾ ಇದ್ದೀರಾ. ಮತ್ತು ಇದನ್ನು ಎಸ್ಪೆಷಲಿ ನಾವು ಕಂಪೋಸ್ ಮಾಡುವಾಗಲೇ ಫಿಕ್ಸ್ ಆಗಿದ್ವಿ, ಆ, ಶ್ರೀ ಶ್ರೀರಾಮ್ ಅವ್ರ ಕೈಲೇ ಆಡಿಸ್ಬೇಕು ಅಂತ. ಆಬ್ವಿಯಸ್ಲಿ ಅವ್ರಿಗೋಸ್ಕರ ಅಂತಲೇ ಕಂಪೋಸ್ ಮಾಡಿದಂಥ ಟ್ಯೂನು. ಯಾಕೆಂದರೆ ಸಿದ್ಧ ಅವ್ರ ವಾಯ್ಸು ಎಲ್ಲ ರೀತಿಯ ಇದಕ್ಕೂ ಸೂಟ್ ಆಗಲ್ಲ. ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಆ ಸ್ಟೈಲಲ್ಲೇ ಟ್ಯೂನ್ ಇದ್ರೇ ಲೈಕಬಲ್ ಆಗೋದು. ಹಾಗಾಗಿ ಅದು ಮುಂಚೆನೇ ಫಿಕ್ಸ್ ಆಗಿದ್ವಿ, ಕನ್ನಡ ಮತ್ತು ತೆಲುಗು ಎರಡು ಭಾಷೆಯಲ್ಲಿ ಶ್ರೀ ಶ್ರೀರಾಮರು ಆಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಅವ್ರನ್ನೇ ತಲೇಲಿ ಇಟ್ಕೊಂಡು ಕಂಪೋಸ್ ಮಾಡಿದಂಥ ಹಾಡು. ಮತ್ತು ಟ್ಯೂನು ಅದೆಲ್ಲ ಓಕೆ, ಬಟ್ ಈ ಸಾಂಗ್ಗೆ ನಾನು ಅಂದ್ಕೊಂಡಿರಲಿಲ್ಲ. ಈ ಸಾಂಗಿಗೆ ಆಗಿರೋ ಖರ್ಚು ಒಂದು ಒಂದು ಸೆಕೆಂಡು ನಾನೇ ಗಾಬರಿ ಆಗಿಬಿಟ್ಟಿದ್ದೆ. ಅಂದರೆ ನಾವು ಮಾಡ್ತಾ ಹೋದ್ವಿ ಅಷ್ಟೇ ಸಾಂಗನ್ನು. ಟ್ಯೂನ್ ಆಯಿತು, ಅದಾದಮೇಲೆ ಪ್ರೋಗ್ರಾಮಿಂಗ್ ಆಯಿತು, ಅದಾದಮೇಲೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಯಿತು, ಅದಾದಮೇಲೆ ಸಿಂಗರ್ಸ್ ಅಂತ ಆಯಿತು, ಎಲ್ಲ ಮುಗಿದು ಆ ಸಾಂಗ್ ಬಜೆಟ್ ನೋಡಿ ನಾನೇ ಒಂದು ಸಣ್ಣ ಗಾಬರಿ ಆಗಿಬಿಟ್ಟೆ. ಯಾಕೆಂದರೆ ಒಂದು ಸಿನಿಮಾನೇ ಮಾಡ್ಬೋದು ಈ ಸಾಂಗ್ ಆಗಿರೋ ಬಜೆಟಲ್ಲಿ. ಅಷ್ಟು ಬಜೆಟು ಅಂದರೆ ಇದು ಡಿಮ್ಯಾಂಡ್ ಮಾಡ್ತಾ ಹೋಯಿತು ಈ ಸಾಂಗು. ಕಂಪೋಸ್ ಮಾಡಿದ್ಮೇಲೆ ಏನು ನಿಮಗೆ ಆ ಸೌಂಡಿಂಗ್ ಕೇಳ್ತಾ ಇದ್ದಲ್ಲ, ಅದಕ್ಕೆ ಆ ವೈಲಿನ್ಸು ಮತ್ತು ಆ ಸ್ಟ್ರಿಂಗ್ ಸೆಕ್ಷನ್ನು ಮತ್ತು ಆ ಲೈವ್ ಇನ್ಸ್ಟ್ರೂಮೆಂಟ್ಸು ಅದೆಲ್ಲ ಯೂಸ್ ಮಾಡಿರೋದು ತುಂಬ ಅನ್ಬಿಲಿಯಬಲಾಗಿ ಯೂಸ್ ಮಾಡಿದ್ದಾರೆ. ಮತ್ತು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ನಮ್ಮ ಮೊನ್ನೆ ಮಿಕ್ಸ್ ಮಾಡಿದಂಥ ಮಾಸ್ಟರ್ ಮಾಡಿದಂಥ ಇಂಜಿನಿಯರ್ ಹೇಳ್ತಾಯಿದ್ರು, ನಂದು ನನ್ನ ಸ ಇದರ ಸಿಸ್ಟಮಲ್ಲಿ ಜಾಗನೇ ಇಲ್ಲ ಸರ್, ಅಷ್ಟೊಂದು ಟ್ರ್ಯಾಕ್ಸ್ ಇದೆ ಈ ಸಾಂಗಲ್ಲಿ, ತುಂಬ ಹೋಗ್ಬಿಟ್ಟಿದೆ ಈ ಸಾಂಗ್, ನಾನು ಡೆಲಿವರಿ ಕೊಟ್ಟರೆ ಸಾಕು, ನನಗೆ ಬೇರೆ ಪಿಕ್ಚರ್ ಕೆಲಸ ಮಾಡೋಕ್ಕೆ ಜಾಗನೇ ಇಲ್ಲ ಅಂತ. ಸೊ ಅಷ್ಟೊಂದು ಎಫರ್ಟು ಅರ್ಜುನ್ ಅವರು ಹಾಕಿದ್ದಾರೆ ಈ ಸಾಂಗಿಗೆ. ಮೊನ್ನೆ ನಮ್ಮ ಶ್ಯಾಮ್ ಅವರು, ಅವರ ಆಡಿಯೋ ಕಂಪ್ನಿಯವರು ಅಷ್ಟೇ, ಬೇಗ ಕೊಡಿ ಬೇಗ ಕೊಡಿ ಸಾಂಗ್ ಅಂತ ಕೇಳ್ತಾಯಿದ್ರು. ಲಾಸ್ಟ್ ಇನ್ನೇನು ಮಾಸ್ಟ್ರಿಂಗ್ ಆಗೋ ಟೈಮಲ್ಲಿ ಮತ್ತೆ ಒಂದು ಅಡಿಷನ್ ಮಾಡಿದ್ರು, ಇನ್ನೊಂದು ಏನೋ ಒಂಚೂರು ಇನ್ನೊಂದು ಸ್ವಲ್ಪ ಒಂದು ಕೋರಸನ್ನು ಫಿಲ್ ಮಾಡಿದ್ರೆ ಇನ್ನೊಂಚೂರು ಬೆಟರ್ ಆಗುತ್ತೆ ಅಂತೇಳಿ ಲಾಸ್ಟ್ ಮಿನಿಟಲ್ಲಿ ಅಲ್ಲಿವರೆಗೂ ಅಂದರೆ ಅಷ್ಟು ಡೆಡಿಕೇಟೆಡಾಗಿ ಈ ಸಾಂಗನ್ನು ಮಾಡಿದ್ದಾರೆ ಅರ್ಜುನು. ಎಲ್ಲ ಕ್ರೆಡಿಟು ನನ್ನ ಪ್ರಕಾರ ಈ ಸಾಂಗ್ನ ಈಗೇನು ಕೇಳ್ತೆ ಎಲ್ಲ ಕ್ರೆಡಿಟು ಅರ್ಜುನ್ಗೆ ಹೋಗಬೇಕು. ಜೊತೆಗೆ ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಅರ್ಜುನ್ಗೆ. ನಾನಂದರೆ ಲವ್ ಸಾಂಗ್ ಮಾಡುವಾಗ ತುಂಬ ಇಂಟ್ರೆಸ್ಟಿಂದ ಮಾಡ್ತಾರೆ, ತುಂಬ ಎಮೋಷ್ನಲಿ ಒಂದು ಬಾಂಡೇಜ್ ಇದೆ ನನಗೂ ಮತ್ತು ಅರ್ಜುನ್ಗೂ. ಆ ಬಾಂಡೇಜೇ ನಿಮಗೆ ಈ ಸಾಂಗಲ್ಲಿ ಕಾಣಿಸ್ತಾ ಇದೆ. ಮತ್ತು ಹಾಗೆ ಈ ಸಿನಿಮಾದ ಈ ಹಾಡಿನ ಶೂಟಿಂಗ್ ಕೂಡ ಅಷ್ಟೇ, ತುಂಬ ಎಲ್ಲ ಹೇಳಿದ್ರು. ಈ ಈ ಎಕ್ಸ್ಕ್ಲೂಸಿವ್ ಆಗಿ ಈ ಸಾಂಗನ್ನೇ ಐದು ದಿನ ಶೂಟ್ ಮಾಡಿದ್ದೀವಿ ನಾವು. ಐದು ದಿನ, ಅದು ಒಂದು ಅರ್ಧ ಅರ್ಧ ದಿನಕ್ಕೆ ಒಂದೊಂದು ಲೊಕೇಶನ್ ಚೇಂಜ್ ಚೇಂಜ್, ಅಂದರೆ ಅಷ್ಟು ವೆರೈಟಿ ಇದೆ ಈ ಸಾಂಗಲ್ಲಿ. ಒಂದು ಲವ್ ಜರ್ನಿನ ಹೇಳಬೇಕಾಗಿತ್ತು ನಾವು. ನೀವು ಒಂದು ಸಣ್ಣ ಪುಟ್ಟ ಗ್ಲಿಮ್ಸಸ್ ಅಷ್ಟೇ ಇಲ್ಲಿ ನೋಡಿದ್ದೀರ, ಏನು ವಿಜುವಲ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಜಾಸ್ತಿ ವಿಚಾರಗಳು ಈ ಸಾಂಗ್ನಲ್ಲಿದೆ. ಅದು ಸಿನಿಮಾದಲ್ಲೇ ನೋಡಬೇಕು ಅಂತ ನಾವು ಅದನ್ನು ಜಾಸ್ತಿ ಬಿಟ್ಟಿಲ್ಲ. ಆ್ಯಂಡ್ ನಾವೆಷ್ಟು ಎಲ್ಲ ಒದ್ದಾಡಿದ್ದೀವೋ ಅಷ್ಟೇ ನಮ್ಮ ಹೀರೋ ಹೀರೋಯಿನು ಅಷ್ಟೇ ಮುದ್ದಾಗಿ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಾಂಗಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರೂ. ಅದೊಂದು ಟೆನ್ಷನ್ ಇತ್ತು ನನಗೆ. ಸೊ ಕಪಲ್ ಅವರಿಬ್ಬರು ಕೆಮಿಸ್ಟ್ರಿ, ಯಾವುದೇ ಒಂದು ಲವ್ ಸಾಂಗ್ ವರ್ಕ್ ಆಗಬೇಕಂದ್ರೆ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ವರ್ಕ್ ಆಗಬೇಕು, ಇಬ್ಬರು ತುಂಬ ಕ್ಯೂಟಾಗಿದ್ದಾರೆ ಪೇರ್ ಅಂತ ಅನ್ನಿಸ್ಬೇಕು, ಆ ಥರ ಅನಿಸೋ ಥರ ನಾವು ಪ್ರೆಸೆಂಟ್ ಮಾಡಬೇಕು ಅವ್ರನ್ನ. ಸೊ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನನಗಂತೂ ತುಂಬ ಕ್ಯೂಟಾಗಿ ಕಾಣಿಸಿದ್ದಾರೆ ಇಬ್ಬರೂ. ಆ್ಯಂಡ್ ಈ ಸಿಂಗಿಂಗ್ ಅಂತ ಬಂದಾಗ ಮೇಲ್ ವಾಯ್ಸು ಶ್ರೀರಾಮ್ ಅವ್ರಿಗೆ ಆಲ್ರೆಡಿ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ, ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೇ ಕಂಪೋಸ್ ಮಾಡಿದ್ದು. ಬಟ್ ಫಿಮೇಲ್ ವಾಯ್ಸು ಯಾವುದು ಅನ್ನೋದು ನನಗೂ ಗೊತ್ತಿರಲಿಲ್ಲ. ಅರ್ಜುನು ಫಸ್ಟ್ ಅವ್ರು ಹೇಳಿದ್ದೆ, ಸರ್ ಸಿದ್ ಶ್ರೀರಾಮ್ ಆಡ್ತಾರೆ ಅಂದರೆ ಅದಕ್ಕೆ ಆ ಲೆವೆಲ್ಗೆ ಆ ಆ ಪಿಚ್ಚು ಅದೆಲ್ಲ ಸಿಗಬೇಕು, ಯಾಕೆಂದ್ರೆ ತುಂಬ ಬ್ರೈಟ್ ಆಗಿರುವಂಥ ವಾಯ್ಸ್ ಅವ್ರದ್ದು, ಅದಕ್ಕೆ ಮ್ಯಾಚ್ ಆಗಬೇಕು ಫೀಮೇಲ್ ವಾಯ್ಸ್ ಕೂಡ ಅಂತಂದರೆ ಶ್ರೇಯ ಘೋಷಾಲ್ ಅಷ್ಟೇ ಅಂತ ಅಂದರು ಅವರು. ಫಸ್ಟ್ ಅವ್ರು ಅವ್ರ ಅವ್ರ ಮೈಂಡಲ್ಲಿ ಇದ್ದಿದ್ದೆ ಶ್ರೇಯ ಘೋಷಾಲ್ ಅವ್ರ ಕೈಲಿ ಆಡಿಸ್ಬೇಕು ಈ ಸಾಂಗನ್ನು ಅಂತ. ಬಟ್ ನಾನು ಸ್ವಲ್ಪ ಇಲ್ಲ, ಆಲ್ರೆಡಿ ಬಜೆಟು ತುಂಬ ರಾಕೆಟ್ ಥರ ಮೇಲೆ ಹೋಗ್ಬಿಟ್ಟಿದೆ ನೋಡಿ ಅರ್ಜುನ್, ಬೇರೆ ನಮ್ಮಲ್ಲಿ ಯಾರಾದ್ರೂ ಹುಡ್ಕೋಣ, ಅದೇ ಅದೇ ನೀವು ಕಾಂಪ್ರಮೈಸ್ ಆಗಿ ವಾಯ್ಸಲ್ಲಿ ಕಾಂಪ್ರಮೈಸ್ ಆಗಬೇಡಿ, ಬಟ್ ನಮ್ಮಲ್ಲೇ ಯಾರಾದರೂ ನೋಡೋಣ ನಾವು ಅಂತ ಎಲ್ಲ ಹೇಳ್ತಿದ್ದೆ. ತುಂಬ ತುಂಬ ಟ್ರಯಲ್ ಆ್ಯಂಡ್ ಎರರ್ ಆಗಿದೆ ಈ ಸಾಂಗ್. ಫಿಮೇಲ್ ವಾಯ್ಸ್ಗಳಿಗೆ ತುಂಬ ಜನನ ಕೈಲಿ ಆಡಿಸಿದ್ದೀವಿ.
ಬಟ್ ಎಲ್ಲೋ ಒಂದು ಕಡೆ ಫೈನಲ್ ಆಗಿ ಮತ್ತೆ ನಾವು ಶ್ರೇಯಾ ಘೋಷಾಲ್ ಅವ್ರ ಹತ್ರಕ್ಕೆ ಹೋಗಬೇಕಾದಂಥ ಪರಿಸ್ಥಿತಿ ಬರುತ್ತೇನೋ ಅಂತ ನನಗೆ ಸ್ವಲ್ಪ ಒಳಗಡೆನೇ ಒಂದು ಟೆನ್ಷನ್ ಇತ್ತು. ಪಾಪ ನಮ್ಮ ಪ್ರೊಡ್ಯೂಸರ್ ಓಕೆ ಅಂತ ಹೇಳ್ಬಿಟ್ಟಿದ್ರು, ಪರವಾಗಿಲ್ಲ ಸರ್ ಏನು ಮಾಡೋಕ್ಕಾಗಲ್ಲ, ನಮ್ಮದೇನಂದರೆ ಒಂದು ಸ್ವಲ್ಪ ಅಲ್ವಾ ಆಡೋದು, ಫುಲ್ ಸಾಂಗ್ ಅವರೊಬ್ಬರೇ ಆಡೋದಾಗಿದ್ದರೆ ಓಕೆ, ಸ್ವಲ್ಪ ಅಲ್ವಾ ಅಂತ. ಓಕೆ ಸರ್ ಏನು ಮಾಡೋಕ್ಕಾಗಲ್ಲ, ಈಗ ಅವರೇ ಬೇಕು ಅಂದರೆ ಅವ್ರ ಕೈಲಿ ಆಡ್ಸೋಣ ಅಂತಲೇ ಪ್ರೊಡ್ಯೂಸರ್ ಫಿಕ್ಸ್ ಆಗಿದ್ರು. ಆವಾಗ ಅರ್ಜುನ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟರು, ಸರ್ ಏನು ಟೆನ್ಷನ್ ಮಾಡ್ಕೋಬೇಡಿ, ನೀವೇನು ಕೇಳಿದ್ರಲ್ಲ ಆ ಥರ ಒಂದು ಒಂದು ವಾಯ್ಸು ಈಗ ಕನ್ನಡದಲ್ಲೇ ಹುಡುಕಿಟ್ಟಿದ್ದೀನಿ ನಾನು ಅಂದರು. ಯಾರು ಹೊಸ ಸಿಂಗರು ಅಂದರು. ಹೊಸ ಸಿಂಗರ್ ಅಂದರೆ ಹೊಸ ಸಿಂಗರು ಹುಡುಕಿಟ್ಟಿದ್ದೀನಿ ಅಂತ ಇದ್ದಾರಲ್ಲ ಅಂದರೆ, ಆಮೇಲೆ ಸ್ಟುಡಿಯೋಗೆ ಬನ್ನಿ ನಾನು ಅಲ್ಲೇ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಿಮಗೆ, ಅವಳು ನೆಕ್ಸ್ಟ್ ಕನ್ನಡದ ಶ್ರೇಯಾ ಘೋಷಾಲ್ ಅಂತ ಅರ್ಜುನ್ ಅವರೇ ಹೇಳಿದ್ದು ನನಗೆ. So I was very curious, ಯಾರಪ್ಪ ಈ ನೆಕ್ಸ್ಟು ಕನ್ನಡದ ಶ್ರೇಯಾ ಘೋಷಾಲ್ ಅಂತ. ಆನೆಸ್ಟ್ಲಿ ಹೇಳಬೇಕಂದ್ರೆ ಪುಟ್ಟ, ನಾನು ಯಾವತ್ತೂ ಆ ಶೋನಲ್ಲಿ ನಿನ್ನ ನೋಡೇ ಇರಲಿಲ್ಲ. ಸರಿಗಮಪ ಶೋ ನಮ್ಗೆ ಅಷ್ಟು ಟೈಮ್ ಇರಲ್ಲ, ಹಾಗಾಗಿ ಆ ಶೋನಲ್ಲಿ ನೋಡಿರಲಿಲ್ಲ, ನನಗೇನು ಗೊತ್ತಿರಲಿಲ್ಲ. ಆ ಸ್ಟುಡಿಯೋಗೆ ಹೋದ್ಮೇಲೆ ಎಲ್ಲಿ ಸಿಂಗರ್ ಅಂದರೆ ಈ ಮಗುನ ಇಂಟ್ರೊಡ್ಯೂಸ್ ಮಾಡಿ ನಾನು ಗಾಬರಿ ಆಗ್ಬಿಟ್ಟೆ. ಗಾಬರಿ ಆಗಿ ಆಮೇಲೆ ಅವಳನ್ನೇ ಕೇಳಿದೆ, ಅವ್ರ ಪೇರೆಂಟ್ಸ್ನ ಕೇಳಿದೆ, ಏನು ನಾನು ಮೋಸ್ಟ್ಲಿ ನೋಡೋಕ್ಕೆ ಫಿಸಿಕಲಿ ಸ್ವಲ್ಪ ವೀಕ್ ಇರಬೇಕು, ಮೋಸ್ಟ್ಲಿ ದೊಡ್ಡ ಹುಡುಗಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಒಂದು ಇಪ್ಪತ್ತು ವರ್ಷ ಇರೋ ಅಟ್ಲೀಸ್ಟ್ ಅಂತ. ಆಮೇಲೆ ಗೊತ್ತಾಗಿದ್ದು ಆಕೆ ಇನ್ನೂ ಹದಿನಾಲ್ಕು ವರ್ಷ ಅಂತ. ಸೊ ಈಗ ಕ್ರಿಕೆಟ್ನಲ್ಲಿ ಫೋರ್ಟೀನ್ ಇಯರ್ ಸೆನ್ಸೇಷನ್ ಕ್ರಿಕೆಟಲ್ಲಿ ಒಬ್ರು ಇದ್ದಾರೆ ಈಗ, ವೈಭವ್ ಸೂರ್ಯವಂಶಿ ಅಂತ. ಲಾಸ್ಟ್ I P ಎಲ್ಲಲ್ಲಿ ಧೂಮ್ ಧಾಮ್ ಮಚಾಕ್ಬಿಟ್ರಲ್ವ, ಆ ಥರ ನಮ್ಮ ಈ ಸಿಂಗಿಂಗ್ ಕ್ಷೇತ್ರದಲ್ಲಿ ಸೆನ್ಸೇಷನ್ನು ನಮ್ಮ ಲಹರಿ ಅವರು. ಸೊ ಕಂಗ್ರ್ಯಾಚುಲೇಷನ್ಸ್ ಪುಟ್ಟ, ತುಂಬ ಒಳ್ಳೆ ಹಾಡು ಸಿಕ್ಕಿದೆ ನಿಮಗೆಲ್ಲ. ಎಲ್ಲ ನಿಮಗೆ ಅವಕಾಶ ಕೊಟ್ಟಿರೋದು ಅರ್ಜುನ್ ಅವರೇ, ನಮ್ಮದೇನಿಲ್ಲ, ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡಿದ್ದೀವಿ ಅಷ್ಟೇ. ಸೊ ನಿನಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಅವಳು ಹಾಡಿದ ಮೇಲೆ ಗೊತ್ತಾಗಿದ್ದು, ನನಗೂ ನಿಜವಾಗ್ಲೂ ಒಂದು ಡೌಟ್ ಇತ್ತು ಹಾಡೋವರೆಗೂ, ಹಾಡಿದ ಮೇಲೇ ಗೊತ್ತಾಗಿದ್ದು ಎಷ್ಟು ಆ ಅಂದರೆ ಆ ಸಿದ್ ಶ್ರೀರಾಮ್ ಅವರ ಪಿಚ್ಗೆ ಮ್ಯಾಚ್ ಮಾಡೋದಂದರೆ ಹುಡುಗಾಟ ಅಲ್ಲ. ಮ್ಯಾಚ್ ಮಾಡಿ ಹಾಡಿದ್ದೀಯ ನೀನು, ತುಂಬ ಚೆನ್ನಾಗಿ ಹಾಡಿದ್ದೀಯ, ಒಳ್ಳೇದಾಗಲಿ, ನಿನಗೆ ತುಂಬ ಒಳ್ಳೆಯ ಭವಿಷ್ಯ ಕಾದಿದೆ. ಆ್ಯಂಡ್ ಎಲ್ಲ ಮೋರ್ ಓವರ್ ಎಲ್ಲದಕ್ಕಿಂತ ಓಕೆ, ನಾವು ಕನಸು ಕಾಣ್ತೀವಿ, ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬಟ್ ಅದನ್ನು ಸಾಕಾರಗೊಳಿಸ್ಕೋಬೇಕು ಅಂದರೆ ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಮಂಜು ಸರು ಎಲ್ಲ ರೀತಿ ಫ್ರೀಡಮ್ಮು ಕೊಟ್ಟಿದ್ದಾರೆ ನಮಗೆ. ಅವ ಒಂದೊಂದು ಸರಿ ಅವ್ರು ಕೊಡಲ್ಲ ಅಂದರೂ ನಾವೇ ಕಿತ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ಬೇಕು ಅಂದಮೇಲೆ ಇನ್ನು ಅವ್ರು ಏನು ಇನ್ನೇನು ಮಾಡೋಕ್ಕಾಗುತ್ತೆ, ಆಯಿತು ಮಾಡಿ ಅಂತ ಅವರು. So sir, love you sir. ಈ ಸಾಂಗು ಇವತ್ತು ಇಷ್ಟು ಅದ್ಧೂರಿಯಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಅದಕ್ಕೆ ಫಸ್ಟ್ ರೀಸನ್ ಆ್ಯಕ್ಚುಲಿ ಪ್ರೊಡ್ಯೂಸರ್ಗೆ ಹೇಳಬೇಕು. ಯಾಕೆಂದರೆ ಆ ಸಾಂಗ್ ವಿಜುವಲ್ಸ್ ಡಿಸೈನ್ ಮಾಡಿದಾಗಲೇ it was very vast. ಅದು ಆಲ್ರೆಡಿ ನಾವು ರೆಕಾರ್ಡಿಂಗಿಗೆ ತುಂಬ ಖರ್ಚಾಗಿದೆ, ಸಾಂಗ್ ಸಾಂಗ್ ಪ್ರೊಡಕ್ಷನ್ಗೆ, ಇನ್ನು ಆ ಸಾಂಗ್ ಮೇಕಿಂಗಿಗೆ ಅದರ ತ್ರೀ ಟೈಮ್ಸ್ ಬೇಕಾಗಿತ್ತು. ಸೊ ಅವ್ರು ಆಯಿತು, ಇಲ್ಲ ಚೆನ್ನಾಗಿದೆ ಸಾಂಗ್ ಚೆನ್ನಾಗಿದೆ ಆಯಿತು, ನಿಮ್ಮ ಅಂದರೆ ನಿಮ್ಮ ಕಾನ್ಫಿಡೆನ್ಸು ಚೆನ್ನಾಗಿದೆ, ಇದು ವರ್ಕೌಟ್ ಆಗುತ್ತೆ. ಅವ್ರು ಏನು ಒಂದೇ ಹೇಳೋದವರು, ಸರ್ ಏನು ಬೇಕಾದ್ರೂ ಮಾಡೋಣ, ಹಂಗೆ ಬರಬೇಕಷ್ಟೇ ವಾಪಸ್ಸು ಅಂತ.
ಎಷ್ಟು ಕೋಟಿ ಬೇಕಣ್ಣ ಹಾಕೋಣ, ಅದಕ್ಕಷ್ಟೇ, ಅದಕ್ಕೆ ತಕ್ಕಂಗೆ ರಿಟರ್ನ್ಸ್ ಹಂಗೆ ಬರಬೇಕು ಅನ್ನೋದಷ್ಟೇ ಅವ್ರದ್ದು ಯಾವತ್ತು. ಸರ್ don't worry, ಈ ಸಾಂಗ್ ನಿಮಗೆ ಮ್ಯಾಸಿವ್ ಹಿಟ್ ಆಗುತ್ತೆ, don't worry ಅಂತ ಹೇಳಿ ಅವ್ರಿಗೆ ಹೇಳೇನೇ ಮಾಡಿದ್ದು ನಾವು ಸಾಂಗು ಅಂತ ಅಂದ್ಕೊಂಡಿದ್ದೀನಿ ಈ ಸಲ. ನೆಕ್ಸ್ಟ್ ನಮ್ಮ ನಮ್ಮ ಟಾರ್ಗೆಟ್, ನನಗೂ ಅರ್ಜುನ್ಗೂ ಟಾರ್ಗೆಟ್ ಇದ್ದಿದ್ದೇ ನಮ್ಮ ಪ್ರೀವಿಯಸ್, ಈಗ ನಾವಿಬ್ಬರು ನಮ್ಮಿಬ್ಬರ ಕಾಂಬಿನೇಷನಲ್ಲಿ ಶ್ರೀರಾಮ್ ಅವರೇ ಆಡಿದಂಥ ಜಗವೇ ನೀನು ಗೆಳತಿ ಆ ಸಾಂಗನ್ನು ಮೀರಿ ಹೋಗಬೇಕು, ಅದಕ್ಕಿಂತ ದೊಡ್ಡ ಮಟ್ಟದ ಹಿಟ್ಟಾಗಬೇಕಿದು, ನಮ್ಮ ನಮ್ಮ ರೆಕಾರ್ಡನ್ನು ನಾವೇ ಬ್ರೇಕ್ ಮಾಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು. ಸೊ ಆ ಆ ದಿಸೆನಲ್ಲೇ ವರ್ಕ್ ಮಾಡಿದ್ವಿ. ಫಸ್ಟ್ ರಿಯಾಕ್ಷನ್ ಯಾ ಈ ಸಾಂಗ್ ಅದನ್ನು ಮೀರಿಸುತ್ತೆ ಅಂತ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದೆ ನಮ್ಮ ಶ್ಯಾಮ್ ಅವರು, ಆಡಿಯೋ ಕಂಪ್ನಿಯವರು. ಯಾಕೆಂದರೆ ಅವರು ತುಂಬ ತುಂಬ ಒಳ್ಳೆಯ ಕಿವಿ ಇದೆ. ನೀವು ಕನ್ನಡದಲ್ಲಿ ಯಾವುದೇ ಹಿಟ್ ಸಾಂಗ್ ಬಂತು ಅಂದರೂ ನೀವು ಈ ಲೇಬಲ್ ಯಾವುದು ಅಂತ ಕೇಳಂಗೆ ಇಲ್ಲ ನೀವು, ಆನಂದ್ ಆಡಿಯೋ ಅಂತ ಇರುತ್ತೆ, ಹಾಂ ಬೈ ಡಿಫಾಲ್ಟ್ ಇರುತ್ತೆ. ಯಾಕೆಂದರೆ ಅವ್ ಅವ್ರ ಮ್ಯೂಸಿಕ್ ಟೇಸ್ಟ್ ಅಷ್ಟು ಚೆನ್ನಾಗಿದೆ, ಇಲ್ಲಾಂದರೆ ಅವರು ಸ ತಗೊಳ್ಳೋದೇ ಇಲ್ಲ, ಆಲ್ಬಮ್ಮೇ ತಗೊಳ್ಳಲ್ಲ. ಸೊ ಅವ್ರು ಬಂದು ಈ ಸಾಂಗನ್ನು ಫಸ್ಟು ಕೇಳಿದ ಕೂಡಲೇ, ಈ ಸಾಂಗ್ ಕೇಳಿದ ಕೂಡಲೇ ಹೇಳಿದ್ರು, ಸರ್ ಇದು ಬ್ಲಾಕ್ ಬಸ್ಟರು, ನಿಮಗೆ ಸಿದ್ ಶ್ರೀರಾಮ್ ಅವ್ರ ಹತ್ರ ಆಡ್ಸೋದು ಅಂತ ಅವ್ರಿಗೆ ಹೇಳಿದ ತಕ್ಷಣ ಹೇಳಿದ್ರು, ಬಿಡಿ ನಿಮ್ಮ ಜಗವೇ ನೀನು ಮೀರಿಸುತ್ತೆ ಈ ಸಾಂಗು ಅಂತ. ಸೊ ನಮಗೆ ನಿಜವಾಗ್ಲೂ ನಾವು ಅಲ್ಲಿವರೆಗೂ ನಾವು ನಾವೊಂದು ಅಂದ್ಕೊಳ್ತಾ ಇದ್ವಿ ಅಷ್ಟೇ, ಆಗುತ್ತೆ ಆಗುತ್ತೆ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೊಟ್ಟಿದ್ದು ಫಸ್ಟು ಶ್ಯಾಮ್ ಅವರೇ. Thank you Shyam ಅವರೇ. ಸೊ ನಿಮ್ಮ ಗ್ಯಾರಂಟಿ ನಮ್ಗೆ ಅಲ್ಲಿಂದ ಅಂದರೆ ಇನ್ನೊಂದು ಸ್ವಲ್ಪ ಪ್ರೊಡ್ಯೂಸರ್ ಹತ್ರ ಜಾಸ್ತಿ ದುಡ್ಡು ಖರ್ಚು ಮಾಡ್ಸೋಕ್ಕೆ ಹೆಲ್ಪ್ ಆಯಿತು. ಅಂದರೆ ಸಾಂಗ್ ಮೇಕಿಂಗಿಗೆ ಅದಕ್ಕೆ ಇದಕ್ಕೆಲ್ಲ ಏ ಹಿಟ್ಟಾಗುತ್ತೆ ಬನ್ನಿ ಸರ್, ಯಾಕೆ ವರಿ ಮಾಡ್ತೀರಾ ಅಂತ. ಆ್ಯಂಡ್ ನೀವು ಎಲ್ಲ ಭಾಷೆಯಲ್ಲೂ ಕೇಳಿದ್ರಿ. ಆ್ಯಕ್ಚುಲಿ ಕೆಲವೊಮ್ಮೆ ನಾವು ಒಂದು ಒಳ್ಳೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಥವಾ ಒಂದು ಆನೆಸ್ಟಾಗಿ ಏನಾದರೂ ಮಾಡ್ತೀವಿ ಅಂತದ ಅಂದಾಗ ಕೆಲವೊಂದು ವಿಷಯಗಳು ತಾನಾಗೆ ಕೂಡ್ಕೊಂಬರ್ತೀವಿ ಬರುತ್ತೆ ಅನ್ನೋದಕ್ಕೆ ಈ ಸಾಂಗೇ ಎಕ್ಸಾಂಪಲ್. ನಮ್ಮ ನಮ್ಮ ಪರ್ಸನಲಾಗಿ ನನ್ನ ಕಾನ್ಸಂಟ್ರೇಷನ್ ಇದ್ದಿದ್ದು ಕನ್ನಡ ಮತ್ತು ತೆಲುಗು ಭಾಷೆ ಕಡೆಗೆ. ಅಂದರೆ ಎರಡು ಭಾಷೆಯಲ್ಲೂ ಶ್ರೀರಾಮ್ ಅವ್ರ ಕಲೆ ಆಡ್ಸೋಣ, ಅಂದರೆ ಈ ಟ್ಯೂನ್ ತುಂಬ ಸೂಟ್ ಆಗುತ್ತೆ ಅವ್ರ ವಾಯ್ಸಿಗೆ ಮತ್ತು ತೆಲುಗಲ್ಲೂ ತುಂಬ ಚೆನ್ನಾಗಿ ಕೇಳುತ್ತೆ ಅನ್ನೋ ಕಾರಣ ಹಂಗೆ ಡಿಸೈಡ್ ಮಾಡಿದ್ದು. ಇನ್ನು ಉಳಿದ ಲ್ಯಾಂಗ್ವೇಜ್ಗಳನ್ನು ನಾವು ತುಂಬ ಜಾಸ್ತಿ ಫೋಕಸ್ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಓಕೆ, ಅದು ಯಾರೋ ಒಳ್ಳೆ ಸಿಂಗರ್ಸು ಡಬ್ಬಿಂಗ್ ಇನ್ಚಾರ್ಜ್ ಯಾರು ಇರ್ತಾರಲ್ಲ ಅವ್ರುಗಳಿಗೆ ಹೇಳ್ಬಿಟ್ಟು, ಇಲ್ಲ ಈ ಸಾಂಗಿಗೆ ಸೂಟ್ ಆಗುವಂಥ ಸಿಂಗರ್ಸ್ನ ನೀವೇ ಸೆಲೆಕ್ಟ್ ಮಾಡಿ ಹಾಡಿಸಿ ಅಂತ ಅವ್ರಿಗೆ ಬಿಟ್ಟಿದ್ವಿ ನಾವು. ಅವ್ರ ಆಪ್ಷನ್ಸ್ ಕೊಟ್ಟು, ಈಗ ಅವರು ಶ್ರೀಕಾಂತ್ ಅವರಾಗಿರ್ಬೋದು, ಶಿರೀಷ ಆಗಿರ್ಬೋದು, ನನಗೆ ಪರ್ಸ್ನಲಿ ನನಗೆ ಗೊತ್ತಿರಲಿಲ್ಲ ಆ ಸಿಂಗರ್ಸ್ಗಳು ಅದು.